ಚಾನೆಲ್ನಲ್ಲಿ 22 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಇರುವ ಇವರು ತುಳು ವಾರ್ತಕರಾಗಿ, ಕಾರ್ಯಕ್ರಮಗಳ ನಿರೂಪಕಿಯಾಗಿ, ಸಂಯೋಜಕರಾಗಿದ್ದಾರೆ. ದೇಶ ವಿದೇಶಗಳಲ್ಲಿ ಕಾರ್ಯಕ್ರಮದ ನಿರೂಪಣೆಗಾಗಿ ಹಲವಾರು ಮನ್ನಣೆ ಇವರಿಗೆ ಲಭಿಸಿದ್ದು, ಬೆಂಗಳೂರು, ಮುಂಬೈ, ದುಬೈ, ಕುವೈಟ್, ಮಸ್ಕತ್, ನೇಪಾಳ, ಮಲೇಷಿಯಾದಲ್ಲಿ ಮಾಡಿರುವಂತಹ ನಿರೂಪಣೆಯು ಅತ್ಯುತ್ತಮ ನಿರೂಪಕರು ಎಂಬುದಕ್ಕೆ ಸಾಕ್ಷಿಯಾಗಿದ್ದಾರೆ.
ಗುರಿ ಉದ್ದೇಶವನ್ನು, ಅವುಗಳನ್ನು ಸಾಧಿಸುವ ಮಾರ್ಗವನ್ನು, ಧ್ಯೇಯವನ್ನು ತೋರ್ಪಡಿಸುವ ಒಂದು ಶಕ್ತಿ ಈ ಗುರುಗಳು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ರೋಟರಿ ಕ್ಲಬ್ ಪುತ್ತೂರು ಯುವ ಇವತ್ತು ಶಿಕ್ಷಕನ ದಿನಾಚರಣೆ ಆಚರಣೆಯ ಅಂಗವಾಗಿ ಒಂದು ಕುಟುಂಬ ಸಮ್ಮಿಲನ ಕಾರ್ಯಕ್ರಮ ಶ್ರೀ ಗುರುಭ್ಯೋ ನಮಃ ಎನ್ನುವ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಗುರುವೆಂದರೆ ಕೇವಲ ಶಾಲೆಗಳಲ್ಲಿ ಅಕ್ಷರ ಹೇಳಿಕೊಡುವ ಗುರುವಷ್ಟೇ ಅಲ್ಲ, ಮಹನೀಯರು, ಗಣ್ಯ ವ್ಯಕ್ತಿಗಳು ಗುರುಗಳಾಗ್ತಾರೆ. ಅಂತಹ ಇವತ್ತಿನ ಕುಟುಂಬ ಸಮ್ಮಿಲನ ಕಾರ್ಯಕ್ರಮಕ್ಕೆ ಗುರುಭ್ಯೋ ನಮಃ ಇವರ ಒಂದು ವಿಶೇಷ ಆಹ್ವಾನಿತರು ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಆದ ರೊಟೇರಿಯನ್ ವಿಕ್ರಮ್ ದತ್ತ ಇವರು. ಗುರುಗಳಾಗಿ ಮಕ್ಕಳಿಗೆ ಪಾಠ ಹೇಳಿದವರು ಇವರು, ನೇವಿಯಲ್ಲಿ ಉನ್ನತ ಸ್ಥಾನದಲ್ಲಿದ್ದವರು ಹಾಗೂ ರೋಟರಿ ಡಿಸ್ಟ್ರಿಕ್ಟ್ 3181 ಇದರ ಡಿಸ್ಟ್ರಿಕ್ಟ್ ಗವರ್ನರ್ ಆಗಿ ರೋಟರಿ ಗುರು ಸ್ಥಾನದಲ್ಲಿ ಇವರಿದ್ದಾರೆ. ಇವರು ಈ ಕಾರ್ಯಕ್ರಮಕ್ಕೆ ಇವತ್ತು ಗೌರವ ಉಪಸ್ಥಿತಿಯಲ್ಲಿ ಬಂದಿದ್ದಾರೆ. ಇವರಿಗೆ ರೋಟರಿ ಕ್ಲಬ್ ಪುತ್ತೂರು ಯುವ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದಾರೆ.
I was also once upon a time a teacher when I was in Indian Navy. So I was taking the class for the MTech people. So that is reminded me. But at the same time, for the last couple of years, I believe during Keshav time, all this topi, peta and everything we stopped. When, if Keshav sees this photo, he will shout at me, "Vikram, what you did and why you accepted this?" Nevertheless, Madam, it's a great honor for me because the Teachers' Day, I believe in that matter, I accept this, whatever the felicitation you did. First of all, let me congratulate all the teachers, including Xavier sir. Xavier sir also a teacher, retired principal. So congratulations. Why I am talking this, when you Talk about the teachers, it reminded me one sentence. We always talk about Jai Jawan, Jai Kisan. ನಾವು ಯಾವಾಗಲೂ ಎರಡು ಇಂಪಾರ್ಟೆಂಟ್ ಪ್ರೊಫೆಷ್ನಲ್ಗೆ ಜಗತ್ತಿನಲ್ಲಿ ಮಾನ್ಯತೆ ಓಪನ್ ಆಗಿ ಕೊಡ್ತಾ ಇದ್ದಾರೆ. Other day I was talking to one of the person, what he said, Vikram, ಒಬ್ಬರು ಹಿರಿಯವರು ನನ್ನಲ್ಲಿ ಹೇಳುವ ಮಾತು, ಯಾವುದೇ ಒಂದು ದೇಶ ಅದು ಅಭಿವೃದ್ಧಿ, ಅದರ development, it's based on the education policy of the country. ಆ ಒಂದು ದೇಶದ ಎಜುಕೇಷನ್ ಪಾಲಿಸಿ, ಎಜುಕೇಷನ್ ಸಿಸ್ಟಮ್ ಮತ್ತು ಅಲ್ಲಿರುವ ಟೀಚರ್ಸ್, ಈ ಮೂರು ಎಲಿಮೆಂಟ್ನ ಮೇಲೆ ಆ ಡೆವಲಪ್ಮೆಂಟ್ ನಿಂತಿದೆ ಅಂತ ಒಬ್ಬರು ಹೇಳಿದರು. But it is true.
ಪುತ್ತೂರಿನಲ್ಲಿ ಎಲ್ರಿಗೂ ತುಳು ಬರ್ತದೆ ಅಂತ ಎಣಿಸ್ತೇನೆ. ಆದರೆ ನನಗೆ ಡಾಕ್ಟರ್ ಹರ್ಷ ಹೇಳಿದ್ದಾರೆ, ರೊಟೇರಿಯನ್ಸ್ ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಹಾಗೆ ಅವರಿಗೆ ಕೆಲವರಿಗೆ ತುಳು ಬರಲಿಕ್ಕಿಲ್ಲ, ಅರ್ಥ ಆಗಲಿಕ್ಕಿಲ್ಲ. ಆದರೆ ನಿಮ್ಮ ಭಾಷಣವನ್ನು, ಅಂದರೆ ನನ್ನ ಮಾತನ್ನು ಕನ್ನಡದಲ್ಲಿ ಇಲ್ಲಾದರೆ ಆಂಗ್ಲ ಭಾಷೆಯನ್ನು ಮಿಕ್ಸ್ ಮಾಡಿ ಹೇಳಿ ಅಂತ ಹೇಳಿದ್ದಾರೆ. ಆದ್ದರಿಂದ ನನ್ನದೊಂದು ಎಲ್ಲಿ ಹೋದರೂ ನನಗೊಂದು ನನ್ನ ಭಾಷೆ, ನನ್ನ ಮಾತೃಭಾಷೆಯನ್ನು ನಾನು ಬಿಡುವುದಿಲ್ಲ. Welcome ಅನ್ನೋದೊಂದು ನಾನು ತುಳುವಲ್ಲಿ ಮಾಡ್ಬೋದಾ? ಪುತ್ತೂರು ಸಿರಿ ಮಹಾಗಣಪತಿನ ಪಾದ ಪುರ್ಪಗು ಅಂಚನೆ ಪುತ್ತೂರು ಸಿರಿ ಮಹಾಲಿಂಗೇಶ್ವರನ ಪಾದ ಪುರ್ಪಗು ಪುಡ್ಯನು ಬೂರೊಂದು ಭೂಮಿ ಅಪ್ಪನ ಪಚ್ಚೆ ಪಜಿರ ತಿರಣ ದಿಂಜಿದಿ ನಲಿಪುನ ಬಂಗಾರದ ಕುರಲು ಅರ್ತಿ ಪಿರ್ತಿದ ಪೇರುನು ಪರ್ದ ಕೆಬಿ ಕೊಂಡ ಮಲ್ತು ನಲಿಪುನಂಚಿನ ಕಂಜಿ ಕೈ ಕಂಚಿಲು ತುಳುವ ಮಣ್ಣ ಕಮ್ಮೆನದ ಗಂಧ ಸತ್ವನು ಏಳು ಕಡಲಿಗೆ ಎತ್ತಾಯಿ ತುಳುವಾಲ ಬಲಿಯೇಂದ್ರನ ಧರ್ಮ ಇತ್ತಿ ನೆಲ ಓ ಪಂದು ಕೇಂಡ ಅವು ನಮ್ಮ ಸತ್ಯದ ಪುಣ್ಯದ ಮಣ್ಣದ ನೆಲಗೆ ತುಳುನಾಡಿಗೆ. ಅಂಚಿತ್ತಿ ಪುತ್ತೂರುಡು ನೆಲೆಯಾತಿನ ಪುತ್ತೂರುದ ಮುತ್ತುಲೆ ಅಂಚನೆ ಭೂಮಿ ಅಪ್ಪನ ಮಟ್ಟೆಲು ಬುಲೆ ಅಂಚಿನ ಮಾತ ತುಳುವಪ್ಪನ ಐಸಿರದ ಕೊಂಡಾಟದ ಪುತ್ತೂಳಿಲೆಗೆ ಎನ್ನ ಉಡಲ್ದಿಂಜಿನ ಸೊಲ್ಮೇಲು. ಈಗ ಸಮಾಧಾನ ಆಯಿತು ನನಗೆ. ಗುರುಭ್ಯೋ ನಮಃ. ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಎಂಬ ಮಾತಿನಂತೆ ಆಚಾರ್ಯರು ಮೂರನೆಯ ಸ್ಥಾನದಲ್ಲಿದ್ದಾರೆ. ಅಂತಹ ಗುರುಗಳಿಗೆ ಇಲ್ಲಿ ವಂದನೆಯನ್ನು ಸಲ್ಲಿಸಿ ಬಹಳ ಒಂದು ಪುಣ್ಯ ಕಟ್ಟಿಕೊಳ್ಳುವಂತಹ ಒಂದು ಕೆಲಸವನ್ನು ನಮ್ಮ ಈ ರೊಟೇರಿಯನ್ಸ್ ಮಾಡಿದ್ದಾರೆ. ಅದಲ್ಲದೆ ಅತಿಥಿ ದೇವೋಭವ ಎಂಬ ಮಾತಿನಂತೆ ಈ ರೊಟೇರಿಯನ್ ಕುಟುಂಬ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ಬಂದಂಥ ಅತಿಥಿಗಳನ್ನು ಹಾಗೂ ನನಗೂ ಕೂಡ ಬಹಳ ಒಂದು ಸತ್ಕಾರವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ನಿಮಗೆಲ್ಲರಿಗೂ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನನ್ನ ವಿಶೇಷ ಧನ್ಯವಾದವನ್ನು ನಾನು ಮಾತಿಗೆ ತಪ್ಪದ ಮಗ ಡಾಕ್ಟರ್ ಹರ್ಷ ಇವರಿಗೆ ಕೊಡ್ತಾ ಇದ್ದೇನೆ. ನಿಮಗೂ ಕೂಡ ನನ್ನ ಕೋಟಿ ಕೋಟಿ ವಂದನೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ.
ಶಿಕ್ಷಕರ ದಿನಾಚರಣೆ ಅಂತ ಉಂಟು. ಹಾಗಾದ್ರೆ ಈ ಶಿಕ್ಷಕರ ದಿನಾಚರಣೆಯನ್ನ ನಾವು ಯಾಕೆ ಮಾಡ್ತೇವೆ, ಇದಕ್ಕೆ ಕಾರಣೀಭೂತರಾದವರು ಯಾರು, ಯಾಕಾಗಿ ಮಾಡ್ತೇವೆ ಅಂದ್ರೆ ಎಲ್ರಿಗೂ ಗೊತ್ತಿರಬೇಕು. ಶಿಕ್ಷಕರ ದಿನಾಚರಣೆಯನ್ನು ಯಾಕೆ ಮಾಡ್ತೇವೆ? ಡಾಕ್ಟರ್ ಸರ್ವಪಳ್ಳಿ ರಾಧಾಕೃಷ್ಣನ್ ಇವರ ಹುಟ್ಟುಹಬ್ಬದ ಆಚರಣೆಯನ್ನ ನಾವು ಮಾಡ್ತೇವೆ. ಹಾಗಾದ್ರೆ ಸ್ವಲ್ಪ ನಮ್ಮ ಡಾಕ್ಟರ್ ರಾಧಾಕೃಷ್ಣನ್ ಇವರ ಜೀವನ ಚರಿತ್ರೆಯನ್ನು ಸ್ವಲ್ಪ ಅವಲೋಕನ ಮಾಡುವುದಂತಾದ್ರೆ, ಆಂಧ್ರ ಪ್ರದೇಶದ ನೆಲ್ಲೂರು ಜಿಲ್ಲೆಯಲ್ಲಿ ತೆಲುಗು ನಿಯೋಗಿ ಬ್ರಾಹ್ಮಣ ಕುಟುಂಬವೊಂದು ಇತ್ತು. ಜಮೀನ್ದಾರ ಸೇವೆಯಲ್ಲಿ ಅಧೀನ ಕಂದಾಯ ಅಧಿಕಾರಿಯಾಗಿದ್ದಂತಹ ವೀರಸ್ವಾಮಿ ಮತ್ತು ಅವರ ಹೆಂಡತಿ ಸೀತಮ್ಮ ಇವರಿಗೆ 7 ಜನ ಮಕ್ಕಳು, ಸುಖಿಯಾದ ಸಂಸಾರ ಅವರದಾಗಿತ್ತು. ನಾಲ್ಕನೆಯ ಕಂದಮ್ಮನಾಗಿ ಬರುವಂತಹ ಅವರ ಕರುಳುಕುಡಿ ಮುಂದೊಂದು ದಿವಸ ಒಂದು ಉತ್ತಮ ಶಿಕ್ಷಕನಾಗಿ, ಮಹಾನ್ ವಿದ್ವಾಂಸನಾಗಿ, ದೊಡ್ಡ ತತ್ವಜ್ಞಾನಿಯಾಗಿ, ಭಾರತ ದೇಶದ ಪ್ರಥಮ ಪ್ರಜೆಯಾಗಿ. ಆದರೆ ಮಕ್ಕಳನ್ನು ಹೇಗೆ ಆತ್ಮವಿಶ್ವಾಸದಿಂದ ಬೆಳೆಸಬೇಕು ಎಂಬ ಪರಿಜ್ಞಾನ ಅವರ ಹತ್ರ ಇದ್ದ ಕಾರಣ ಆ ತಂದೆ ತಾಯಿಗಳು ಆ ಮಗನನ್ನ ಭಾರತದ ಉತ್ತಮ ಪ್ರಜೆಯಾಗಿ ನಮಗೆ ಕೊಟ್ಟಿದ್ದಾರೆ. ಅಂತಹ ತಂದೆ ತಾಯಿಗಳಿಗೆ ನಾನು ಹೃದಯಾಂತರಾಳದ ನಮನವನ್ನ ಸಲ್ಲಿಸ್ತೇನೆ. ಹಾಗೂ ತಮಿಳುನಾಡಿನಲ್ಲಿ ತಿರುತ್ತಣಿಯಲ್ಲಿ ಈ ದಂಪತಿಗಳಿಗೆ ಮಗು ಹುಟ್ಟಿದಾಗ ಆ ಮಗುವಿಗೆ ರಾಧಾಕೃಷ್ಣಯ್ಯ ಎಂಬ ನಾಮಕರಣವನ್ನ ಮಾಡ್ತಾರೆ. ಇವರ ಜೀವನದಲ್ಲಿ 5 ಮಕ್ಕಳು ಬರ್ತಾರೆ. ಆ ಮಕ್ಕಳು ಪದ್ಮಾವತಿ, ರುಕ್ಮಿಣಿ, ಸುಶೀಲ, ಸುಂದರಿ, ಶಕುಂತಲಾ ಮತ್ತು ಐದನೇ ಅವರು ಸರ್ವಪಳ್ಳಿ ಗೋಪಾಲ. ಶಿಕ್ಷಕರ ದಿನಾಚರಣೆಯನ್ನಾಗಿ ಯಾಕೆ ಮಾಡ್ತಾರೆ? ಈ ಒಂದು ವಿಷಯವನ್ನು ನಾನು ತಿಳಿಲಿಕ್ಕೆ ಹೋದಾಗ ಅವರು ಬಹಳ ಒಂದು ಉತ್ತಮ ಶಿಕ್ಷಕರಾಗಿದ್ದರು. ಶಿಕ್ಷಕರಿಗೆ ಅವರು ಬಹಳ ರೆಸ್ಪೆಕ್ಟ್ ಅನ್ನು ಕೊಡ್ತಾ ಇದ್ರು. ಆದ್ರಿಂದ ನನ್ನ ದಿನವನ್ನ, ನನ್ನ ಆ ಒಂದು ಹುಟ್ಟುಹಬ್ಬವನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಮಾಡಬೇಕು ಅಂತ ಅವರಿಗೆ ತುಂಬಾ ಆಸೆ ಇತ್ತು. ತನ್ನ ಅಚ್ಚುಮೆಚ್ಚಿನ ವಿದ್ಯಾರ್ಥಿಗಳು ಇವರು ರಾಷ್ಟ್ರಪತಿ ಆಗಿದ್ದಂತಹ ಸಂದರ್ಭದಲ್ಲಿ ಹುಟ್ಟುಹಬ್ಬವನ್ನ ಆಚರಿಸಬೇಕು ಅಂತ ಆಸೆಯನ್ನ ಹೇಳಿದಾಗ, ನನ್ನ ಹುಟ್ಟುಹಬ್ಬದ ದಿನಾಚರಣೆಯನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಹೆಮ್ಮೆಯ ಸೌಭಾಗ್ಯ ನನಗಿಲ್ಲ ಅಂದಾಗ ಅವರ ಆ ಒಂದು ಇಚ್ಛೆಯನ್ನ ನೆರವೇರಿಸಿದ್ರಿಂದ ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸಲ್ಪಡುತ್ತದೆ.
ಈಗ ತಾನೇ ನಮ್ಮ ವಿಕ್ರಮ್ ದತ್ತ ಸರ್ ಅವರು ಹೇಳಿದರು, ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ ಅಂತ. ನಮ್ಮ ಜಿಲ್ಲಾ ಗವರ್ನರ್ ಅವರು ವೃತ್ತಿಯಲ್ಲಿ ಶಿಕ್ಷಕರಾಗಿ, ಒಂದು ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾಗಿ ನೌಕಾದಳದಲ್ಲಿರುವವರು. ಈ ಒಂದು ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ನಮ್ಮ ಕ್ಲಬ್ಬಿನಿಂದ ಅವರನ್ನು ಗುರುತಿಸಿ ಗೌರವಿಸುವ ಒಂದು ಸುಯೋಗ ನಮಗೆ ಸಿಕ್ಕಿರುವುದು ಬಹಳ ಸಂತೋಷ ಮತ್ತು ಹೆಮ್ಮೆಯ ವಿಚಾರ. ನಾವು ಅವರನ್ನು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಆಮಂತ್ರಿಸಿದಾಗ ಎಷ್ಟೇ ಜವಾಬ್ದಾರಿಗಳು ಇದ್ದರು, ಕೆಲಸಗಳಿದ್ದರು, ಅದರ ನಡುವೆ ಬಿಡುವು ಮಾಡಿಕೊಂಡು ನಮ್ಮ ಜೊತೆ ಇದ್ದಾರೆ. ನಿಮ್ಮ ಉಪಸ್ಥಿತಿ ಈ ಕಾರ್ಯಕ್ರಮದ ಘನತೆಯನ್ನು ಬಹಳಷ್ಟು ಹೆಚ್ಚಿಸಿದೆ ಸರ್. ತಮಗೆ ನಾನು ಕೃತಜ್ಞನಾಗಿದ್ದೇನೆ. ಈಗ ತಾನೇ ನಮ್ಮ ಜೊತೆ ಇರುವವರು ಪುತ್ತೂರಿನ Young and energetic assistant commissioner. ಇವರು ಒಬ್ಬ IPS officer ಆಗಿ, ಆನಂತರ IAS officer ಆಗಿ, ಈಗ ಪುತ್ತೂರಿಗೆ ಅಸಿಸ್ಟೆಂಟ್ ಕಮಿಷನರ್ ಆಗಿ ಬಂದವರು ಜುಬಿನ್ ಸರ್ ಅವರು. ಅವರು ಈಗ ಸಂಜೆ ನನಗೆ ಫೋನ್ ಮಾಡಿ ಹೇಳಿದರು, ನನಗೆ ರೋಟ್ರಿಯಲ್ಲಿ ಒಂದು ಅನೌನ್ಸ್ಮೆಂಟ್ ಮಾಡಲಿಕ್ಕಿದೆ, ನಾನು ನಿಮ್ಮ ಕಾರ್ಯಕ್ರಮಕ್ಕೆ ಬರ್ಬೋದಾ ಅಂತ. ಬನ್ನಿ ಸರ್ ಅಂತ ಹೇಳಿದೆ. ಸರ್, ನಿಮ್ಮ ಉಪಸ್ಥಿತಿ ಕೂಡ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಮೆರುಗು ಕೊಟ್ಟಿದೆ. ಈಗಾಗಲೇ ಪ್ರಿಯಾ ಮೇಡಮ್ ಅವರು ಹೇಳಿದರು, ಮಂಗಳೂರಿನ ಒಂದು ಕಾರ್ಯಕ್ರಮದಲ್ಲಿ ಅವರು ನಿರೂಪಕಿಯಾಗಿ ಇದ್ದಾಗ ನಾನು ಆ ವೇದಿಕೆಯಲ್ಲಿ ಅತಿಥಿಯಾಗಿದ್ದೆ. ಅವರ ನಿರೂಪಣೆಯನ್ನು ಕೇಳಿದರೆ ಅದರಲ್ಲಿ ಒಂದು ಸೊಗಸೆ ಒಂದು ಬೇರೆ. ಅವರು ನೋಡಲಿಕ್ಕೆ ಸಾಮಾನ್ಯರಾಗಿ ಕಾಣ್ಬೋದು, ಆದರೆ ವರ್ಷದ 12 ತಿಂಗಳಲ್ಲಿ 24 ಬಾರಿ ವಿದೇಶಕ್ಕೆ ಹೋಗ್ತಾರೆ ನಿರೂಪಣೆಗೆ. ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪಡೆದವರು. ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳಿದಾಗ ಮಂಗಳೂರಿನಿಂದ ಬಂದಿದ್ದಾರೆ. ಅವರಿಗೆ ನಮ್ಮ ರೋಟರಿ ಸಂಸ್ಥೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಕ್ಲಬ್ಬಿನ ಬಗ್ಗೆ ನಾನು ಹೇಳಲೇಬೇಕು. ನಮ್ಮ ರೋಟರಿ ಯುವದ ಅಧ್ಯಕ್ಷೆ ಅಶ್ವಿನಿ ಮೇಡಮ್ ಅವರ ಸಾರಥ್ಯದಲ್ಲಿ ಇವತ್ತು ಪ್ರತಿ ವಾರ 4-5 ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇದೆ. ಇವತ್ತು ಕೂಡ ಬೆಳಿಗ್ಗೆ ಒಂದಿತ್ತು, ಮಧ್ಯಾಹ್ನ ಒಂದಿತ್ತು, ಇದು ಮೂರನೇ ಕಾರ್ಯಕ್ರಮ. ನಾನು ಹಿಂದೊಮ್ಮೆ ಕೇಳಿದೆ ಮೇಡಮಲ್ಲಿ, ಇಷ್ಟೆಲ್ಲ ಕಾರ್ಯಕ್ರಮವನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಿ ಅಂತ. ಕಳೆದ ವರ್ಷ ನಮ್ಮ ಸ್ನೇಹಿತರು ನಾವೆಲ್ಲ ಮಾತಾಡ್ತಾ ಇದ್ವಿ, ಅಶ್ವಿನಿ ಅವರ ಅಧ್ಯಕ್ಷ ಆದರೆ ಎಲ್ಲಿಯ ಮುಳಿಯದ ಸ್ಟಾಫ್ ಬಂದು ಎಲ್ಲ ಕಾರ್ಯಕ್ರಮ ಮಾಡ್ಬೋದು ಅಂತ ನಾವು ಮಾತಾಡ್ತಾ ಇದ್ವಿ. ಆದರೆ ಈ ಬಾರಿ ಹಾಗಲ್ಲ, ಅವರೇ ಸ್ವತಃ ಫೀಲ್ಡಿಗಿಳಿದು ಒಂದರ ಮೇಲೆ ಒಂದರ ಮೇಲೆ ಭಿನ್ನ ವಿಭಿನ್ನ ವಿನೂತನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರ ಇನ್ನೊಂದು ವಿಶೇಷತೆ ನಾನು ಹೇಳಬೇಕು, ಅದು ವಿಶೇಷತೆಯ ವಿಚಿತ್ರವೋ ನನಗೆ ಗೊತ್ತಿಲ್ಲ. ನಾವೊಂದು ಕಾರ್ಯಕ್ರಮ ಮಾಡಿದರೆ ಅದನ್ನು 10 ಬಾರಿ ಸ್ಟೇಟಸಲ್ಲಿ ಹಾಕ್ತೇವೆ, ಫೇಸ್ಬುಕ್ಕಲ್ಲಿ ಹಾಕ್ತೇವೆ, ಬೇರೆ ಬೇರೆ ಗ್ರೂಪ್ಗಳಿಗೆ ನಾವು ಶೇರ್ ಮಾಡ್ತೇವೆ. ಇವರು ದಿನದಲ್ಲಿ 3-4 ಕಾರ್ಯಕ್ರಮ ಮಾಡಿದ್ರು ಅದನ್ನು ಬೇರೆ ಗ್ರೂಪ್ಗಳಿಗೆ ಹಾಕುವಂಥದ್ದು, ಸ್ಟೇಟಸ್ ಹಾಕುವಂಥದ್ದು ಯಾವುದೂ ಇಲ್ಲ. ಅದರಲ್ಲಿ ಗೊತ್ತಾಗ್ತದೆ ಅವರ ಸಾಮಾಜಿಕ ಚಿಂತನೆ ಮತ್ತು ಕಳಕಳಿ. ಅವರೊಂದು ಬಾರಿ ನನಗೆ ಹೇಳಿದ್ದು ನೆನಪಿದೆ, ನಾವು ಮಾಡುವಂಥ ಕೆಲಸ ಸಮಾಜಮುಖಿ ಕಾರ್ಯ, ಅದು ಜನರ ಮನಸ್ಸಿಗೆ ಮುಟ್ಟಬೇಕು, ಜನರ ನೊಂದವರ ಕಷ್ಟದ ಕಣ್ಣೆರೆಸುವ ಕೆಲಸ ಆಗಬೇಕು ಹೊರತು ಅದು ಪ್ರಚಾರ ಆಗಬಾರ್ದು ಅಂತ. ಏನೇ ಇರಲಿ, ನಮ್ಮ ಅಧ್ಯಕ್ಷರಿಗೆ ಒಂದು ಶಕ್ತಿಯಾಗಿ ಒಬ್ಬ ಅತ್ಯಂತ ಡೈನಾಮಿಕ್ ವ್ಯಕ್ತಿ, ಅವರಿಗೆ ಜೊತೆಯಾಗಿದ್ದಾರೆ. ಇನ್ನು 2-3 ವರ್ಷಗಳಲ್ಲಿ ಅವರು ಕೂಡ ನಮ್ಮ ಕ್ಲಬ್ಬಿಗೆ ಅಧ್ಯಕ್ಷೆ ಆಗಿರುವವರೇ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಕಾರ್ಯದರ್ಶಿ ವಚನ ಮೇಡಮ್ ಅವರು. ಹಾಗಾಗಿ ಇವರ ಈ ಇಬ್ಬರು ಜೊತೆಯಾಗಿ ಒಂದು ಕಾರ್ಯಕ್ರಮ ಶಿಕ್ಷಕರ ದಿನಾಚರಣೆಯನ್ನು ಮಾಡುವಾಗ ನನಗೂ ಒಂದರಲ್ಲಿ ಒಂದು ಸಣ್ಣ ಪಾಲು ಪಡೀಲಿಕ್ಕೆ ಅವಕಾಶ ಕೊಟ್ಟರು. ಅವರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಆಮಂತ್ರಣಕ್ಕೆ ಹೋಗೊಟ್ಟು ತಾವೆಲ್ಲ ಬಂದಿದ್ದೀರಿ. ನಮ್ಮ ಕ್ಲಬ್ಬಿನ ಸದಸ್ಯರ ಬಗ್ಗೆ ನಾನು ಒಂದು ಸತ್ಯ ಹೇಳುವುದಾದರೆ, ನಾನು ಬೇರೆ ಬೇರೆ ಸಂಘ ಸಂಸ್ಥೆಯಲ್ಲಿ ಅಧ್ಯಕ್ಷನಾಗಿ 2-3 ಸಂಘ ಸಂಸ್ಥೆಯಲ್ಲಿ ಪ್ರೆಸಿಡೆಂಟ್ ಆಗಿದ್ದೇನೆ. ಆದರೆ ನಾನು ದಿನಾಲು ನೋಡುವಂಥದ್ದು, ಮಾನಿಟರ್ ಮಾಡುವಂಥ ಕ್ಲಬ್ ಗ್ರೂಪ್, ವಾಟ್ಸಪ್ ಗ್ರೂಪ್ ಇದ್ರೆ ಅದು ನಮ್ಮ ರೋಟರಿ ಯುವ. ಯಾಕಂದ್ರೆ ನೀವೆಲ್ಲ ಸದಸ್ಯರು ನನಗೆ ಹೃದಯಕ್ಕೆ ಹತ್ತಿರವಾದವರು. ಏನೇ ಇರಲಿ, ಈ ಕಾರ್ಯಕ್ರಮಕ್ಕೆ ಇಷ್ಟು ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ. ಅದರ ಜೊತೆಗೆ ನಮ್ಮ ರೋಟರಿ ಹಿರಿಯರಿದ್ದೀರಿ, ನನ್ನದೇ ಸಹವರ್ತಿಗಳು, ಅಸಿಸ್ಟೆಂಟ್ ಗವರ್ನರ್ಗಳು ಸೂರ್ಯನಾಥ ಆಳ್ವರು, ವಿನಯ್ ಅವರು ಬೆಳ್ಳಾರಿಯಿಂದ ಬಂದಿದ್ದಾರೆ. ಜೊತೆಗೆ ಎಲ್ಲ ರೋಟರಿಯ ಹಿರಿಯರು ಇದ್ದೀರಿ. ನಿಮಗೆಲ್ಲರಿಗೂ ನಾನು ಧನ್ಯತೆಯನ್ನು ಸಮರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ರೋಟರಿ.
ಸೊ ಮಾನ್ಯ ಮುಖ್ಯಮಂತ್ರಿಗಳು ಸಭೆ ಮಾಡಿ ಖುದ್ದು ಆಹ್ವಾನಿಸಿ ಬೀದರಿಂದ ಹಿಡಿದು ಚಾಮರಾಜನಗರವರೆಗೆ ನಾವೇ ಒಂದು ಮಾನವ ಸರಪಳಿ, ಎಲ್ಲಿ ಎಲ್ಲಿ ಸಾಧ್ಯ ಇರುವಂಥ ಮಾನವ ಸರಪಳಿ, ಅಲ್ಲದೆ ಬೈಕ್ ರ್ಯಾಲಿ ಮಾಡಿ ಅದನ್ನು ಫುಲ್ ಕಂಟಿನ್ಯೂಸ್ ಒಂದು ಹ್ಯೂಮನ್ ಚೈನ್ ಮಾಡಿ ಈ ದಿನಾಚರಣೆನ ಆಚರಣೆಯನ್ನು ನಾವೇ ಆಚರಿಸ್ತೀವಿ ಅಂತ. ಸೊ ಅದಕ್ಕೆ ಈಗ ನಾವೇನು ಮಾಡ್ತಾ ಇದ್ದೀವಿ, we are trying to ಪ್ರತಿ ಒಂದು ಕಿಲೋಮೀಟರ್ಗೆ ರಫ್ ಆಗಿ ಹೇಳಿದರೆ ಸರಾಸರಿ 1,000 ಜನರು ಬೇಕು ನಮಗೆ ಆ ಮಾನವ ಸರಪಳಿ ಮಾಡಲಿಕ್ಕೆ. ಸೊ ಈಗ ನಮ್ಮ ಹತ್ರ ಸ್ಕೂಲ್ ಕಾಲೇಜ್ ಮಕ್ಕಳು ಸೇರಿ ಪುತ್ತೂರು ತಾಲೂಕು ಒಳಗೆ for example we have around 9,000 students, ಒಂದು 9,000 ಸ್ಟೂಡೆಂಟ್ಸು ಮಕ್ಕಳು ಇದ್ದಾರೆ. ಅದನ್ನು ನಾವೇ ಕಬ್ಬಕದಿಂದ ಸಂಪೆಯವರೆಗೆ ಒಂದು 7.5-8 ಕಿಲೋಮೀಟರ್ಸು ಕಂಟಿನ್ಯೂಸ್ ಆಗಿ ಒಂದು ಮಾನವ ಸರಪಳಿ ರಚನೆ ಮಾಡ್ತೀವಿ. ಬಟ್ ಸಂಪೆಯ ನಂತರ ಅದು ನಮ್ಮ ರೂರಲ್ ಪೊಲೀಸ್ ಸ್ಟೇಷನ್ ಇದೆ, ಆದ ನಂತರ ಸ್ವಲ್ಪ ತಮ್ಮೆಲ್ಲರಿಗೆ ಗೊತ್ತಿದೆ, ಅದು ಸ್ವಲ್ಪ ರೋಡ್ ಬೇರೆ ಟೈಪ್ ಇದೆ, ಘಾಟ್ ರೋಡ್ ಇದೆ, ಮತ್ತು ಅಲ್ಲಿ ಎಷ್ಟೊಂದು ಸ್ಕೂಲ್ಸು ಮತ್ತು ಜನವಸತಿ ಇಲ್ಲ. ಸೊ ಅಲ್ಲಿ ಸ್ವಲ್ಪ ಮಕ್ಕಳಿಗೆ ಎಲ್ಲ ನಿಲ್ಲಿಸ್ಕೊಂಡು ಅದು ಎಲ್ಲ ಎಷ್ಟೊಂದು ಸೇಫ್ ಇರೋದಿಲ್ಲ ಮತ್ತು ಭಾಳ ಕಷ್ಟ ಆಗುತ್ತೆ ಅಂತಲೇ ನಾವೇ ಅಲ್ಲಿ ಬೈಕ್ ರ್ಯಾಲಿ ಮಾಡ್ತಾ ಇದ್ದೀವಿ. ಸೊ ಈಗ ಸೆಲ್ಫಿಶ್ ಇಂಟ್ರೆಸ್ಟ್ಗೆ ಬರ್ತೀನಿ. ಏನು ಸ್ವಾರ್ಥ ಅಂತ ಹೇಳಿದರೆ, ತಾವು ರೋಟರಿಯನ್ಸ್ ಆಗಿ ರೋಟರಿ ಕ್ಲಬ್ದು ಹಿಸ್ಟ್ರಿ ಎಲ್ಲರಿಗೆ ಗೊತ್ತಿರಬೇಕು, ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಎಷ್ಟು ಒಂದು ವರ್ಷದ ಇತಿಹಾಸ ರೋಟರಿ ಕ್ಲಬ್ದು ಎಕ್ಸಾಕ್ಟಾಗಿ 119 ಇಯರ್ಸ್ ಪರ್ಫೆಕ್ಟಾಗಿ ಹೇಳಿದ್ರು ಗವರ್ನರ್ ಸಾಹೇಬರು, ಅದಕ್ಕೆ ಗವರ್ನರ್ ಅವರು. ಸೊ 1905 ಸರ್, ಹೌದಲ್ವಾ? If I am wrong you correct me. 1905 Chicago. So Rotary ಕ್ಲಬ್ದು ಶುರುವಾಯಿತು ಅಲ್ಲಿ 119 ವರ್ಷ ಹಿಂದೆ. ಇಂಡಿಯಾದಲ್ಲಿ ಕೂಡ ರೋಟರಿ ಕ್ಲಬ್ದು ಒಂದು 105 ವರ್ಷದ ಇತಿಹಾಸ ನನಗೆ ಗೊತ್ತಿರೋ ಮಟ್ಟಕ್ಕೆ. Calcutta was the first, 1919 ಅನಿಸುತ್ತೆ, 1919 ಅಥವಾ 1919, 1920. ಸೊ ನಮ್ಮ ಸ್ವತಂತ್ರದ ಹೋರಾಟದಲ್ಲಿ ಕೂಡ ತುಂಬ ಭಾಗವಹಿಸಿದರು ರೋಟರಿಯನ್ಸು, ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅರಿವು ಮೂಡಿಸುವಂಥ ಕೆಲಸ ಮಾಡಿದರು. ನ್ಯಾಷನಲಿಸ್ಟಿಕ್ ಫೀಲಿಂಗ್ಸ್ ಅವರು ಮಾಡಲಿಕ್ಕೆ ಭಾಳ ಒಂದು ಸಹಕಾರವನ್ನು ನೀಡಿದರು ರೈಟ್ ಫ್ರಮ್ 1919 ಆ ಟೈಮಿಂದಾನೇ ಹಿಡಿದು. ಸೊ ನಾವೇ ಇವತ್ತು ಬಂದ್ಬಿಟ್ಟು ನಾವೇ ಇಡೀ ಪ್ರಪಂಚದಲ್ಲಿ ನಾವೇ ಸರ್ವಬೃಹತ ಪ್ರಜಾಪ್ರಭುತ್ವದ ರಾಷ್ಟ್ರ ಅಂತ ಹೇಳ್ತೀವಿ. We are the largest democracy ಅಂತ ಹೇಳ್ತೀವಿ. ಸೊ ಅದನ್ನು ತಾವು ಸ್ವಲ್ಪ ನಮಗೆ ಗವರ್ನರ್ ಸಾಹೇಬರಿಗೆ ನಮ್ಮ repeating myself, I'm requesting, ತಾವುಗಳು ಬಂದರೆ ಬಹಳ ನಮಗೆ ಖುಷಿ ಆಗುತ್ತೆ, ನಮ್ಮ ಸಂತೋಷ ಮತ್ತು ಒಟ್ಟಿಗೆ ಮಾಡೋಣ. Because ಪ್ರಜಾಪ್ರಭುತ್ವದ ದಿನಾಚರಣೆ ಆಗಲಿ ಅಥವಾ ಬೇರೆ ಯಾವುದೋ ಒಂದು ಸರ್ಕಾರಿ ಪ್ರೋಗ್ರಾಮ್ ಆಗಲಿ ಅಥವಾ ಒಂದು ನ್ಯಾಷನಲಿಸ್ಟಿಕ್ ಡೇ ಒಂದು ಆಗಲಿ, ಗಣತಂತ್ರ ದಿವಸ ಆಗಲಿ ಅಥವಾ ನಮ್ಮ ಇಂಡಿಪೆಂಡೆನ್ಸ್ ಡೇ ಆಗಲಿ, ಈ ಥರ ದಿನಗಳಿಗೆ ಸರ್ಕಾರ, ಪ್ರೈವೇಟು, ಕ್ಲಬ್ಬು, ಸಂಸ್ಥೆ ಆ ಥರ ಏನು ಪ್ರತ್ಯೇಕವಾಗಿ ವ್ಯತ್ಯಾಸ ಇರುವುದಿಲ್ಲ. We are all Indians. ನಾವೇ ಎಲ್ಲರೂ ಈ ಭಾರತ ವರ್ಷದ ನಾಗರಿಕರು. ಸೊ ನಾವೇ ಎಲ್ಲ ಕೈ ಜೋಡಿಸಿ ಒಟ್ಟಿಗೆ ಮಾಡಬೇಕಾಗತ್ತೆ.
ಇವತ್ತು ನಾವು ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಕುಟುಂಬ ಸಮ್ಮಿಲನದಲ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮೊದಲು ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಈಗ ನಮ್ಮ ಜಿಲ್ಲೆಯ ಗವರ್ನರ್ ಆಗಿ ಸೇವೆ ಸಲ್ಲಿಸುತ್ತಿರುವ ರೊಟೇರಿಯನ್ ವಿಕ್ರಮ್ ದತ್ತ ಇವರಿಗೆ ಎಲ್ಲರ ಪರವಾಗಿ ಹಾರ್ದಿಕ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಲೇಟಾಗಿ ಬಂದು ಲೇಟೆಸ್ಟ್ ಆಗಿ ಅವರ ರಿಕ್ವೆಸ್ಟನ್ನು ಮುಂದಿಟ್ಟ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆದ ಜುಬಿನ್ ಮೊಹಾಪಾತ್ರ ಇವರಿಗೂ ಎಲ್ಲರ ಪರವಾಗಿ ಧನ್ಯವಾದವನ್ನು ಸಮರ್ಪಿಸುತ್ತೇನೆ. ಇಂದಿನ ಸಂಪನ್ಮೂಲ ವ್ಯಕ್ತಿ, ಅವರ ಹೆಸರಿನಂತೆ ಜನಪ್ರಿಯ ಆಗಿರುವ ಹಾಗೂ ಕನ್ನಡ ಮತ್ತು ತುಳು ಭಾಷಾ ವಾಕ್ಚಾತುರ್ಯದಲ್ಲಿ ನಮ್ಮನ್ನೆಲ್ಲ ಮೆರಗುಗೊಳಿಸಿದ ಡಾಕ್ಟರ್ ಪ್ರಿಯಾ ಹರೀಶ್ ಇವರಿಗೂ ಎಲ್ಲರ ಪರವಾಗಿ ವಂದನೆಗಳು. ಇನ್ನು ಈ ಕಾರ್ಯಕ್ರಮಕ್ಕೆ ರೂವಾರಿಯಾಗಿರುವ ನಮ್ಮದೇ ಕ್ಲಬ್ಬಿನ ಸದಸ್ಯರಾದ ಡಾಕ್ಟರ್ ಹಾಗೂ ಜಿಲ್ಲಾ ಅಸಿಸ್ಟೆಂಟ್ ಗವರ್ನರ್ ಆಗಿರುವ ಡಾಕ್ಟರ್ ಹರ್ಷಕುಮಾರ್ ರೈ ಇವರಿಗೂ ಎಲ್ಲರ ಪರವಾಗಿ ಧನ್ಯವಾದಗಳು.